जाकिर हुसैन का जब एक लड़की एक लड़की से मोहब्बत कर ले तो खानदान कबीला कुछ नहीं देखती, उनके मोहब्बत में पागल होकर वो शादी करना देखते हैं। इसी तरह से चित्रदुर्ग के लोग जाकिर हुसैन से मोहब्बत करते हैं। अगर इस बार जाकिर हुसैन को चित्रदुर्ग डिस्ट्रिक्ट से वक्फ बोर्ड का चेयरमैन नहीं बनाया गया तो लोगों में जाहिर बात है काफ़ी गम गुस्सा होगा, बहुत सी चीज़ें होगी। इसलिए मैं रियासत के वज़ीर BZ Zameer Ahmad Khan साहब लोगों को समझते हैं, क्योंकि जाकिर हुसैन एक ऐसा इंसान है, अपनी जेब से जितना लुटाया है अगर उतना रख के रहता तो आज करोड़ों में रहता, लेकिन गौर गरीब के लिए, हिंदू मुसलमान दलित जो भी किसी भी गरीब के लिए अपने जेब से खर्च करके उसकी ज़िंदगी बनाने में मशगूल रहता है। एक सोशल वर्किंग ऐसी है। तो मैं बस यही चित्रदुर्ग के लोग और काफ़ी उनके रियासत कर्नाटक में चाहने वाले हैं यार जाकिर हुसैन के, मैं खुद बेंगलुरु वाला हूँ, क्योंकि मैं उनकी मोहब्बत में उनकी चाहत देखा हूँ। अगर ये एक बार वक्फ बोर्ड चेयरमैन बने चित्रदुर्ग डिस्ट्रिक्ट से, जो चित्रदुर्ग के अंदर मदरसे, शादी महल गरीबों के लिए, हॉस्पिटल, मस्जिदें, दरगाहें जो लूटी हो रही है उसे बचाकर गरीबों की मदद के लिए ये कदम उठाएंगे और गरीबों की लड़कियों की शादी के लिए मदद उठाएंगे और गौर गरीब के इलाज के लिए, मेडिकल इलाज के लिए अपना पैसा लगाकर जो सरकार चाहे वो लगाकर काम करेंगे। ये चित्रदुर्ग के लोगों में बहुत सी उम्मीदें हैं। हमें बस कर्नाटका वक्फ बोर्ड के चेयरमैन साहब से, हसन साहब से भी गुजारिश है, खासकर BZ Zameer Ahmad Khan साहब से गुजारिश है, क्योंकि आपका दिल रियासत कर्नाटक जानता है। इसी तरह से चित्रदुर्ग के लोग भी आपके दिल के बेशुमार फैन हैं, आपके चाहने वाले हैं। चित्रदुर्ग के लोगों में उम्मीद है कि BZ Zameer Ahmad Khan साहब चित्रदुर्ग में वक्फ बोर्ड के अन्याय नहीं करेंगे। जाकिर हुसैन जैसे शख्स को ये चुनकर वक्फ बोर्ड के चेयरमैन हुसैन साहब इनको चेयरमैन बनाएंगे। आने वाले दिनों में चित्रदुर्ग के अंदर एक इतिहास रचाया जाएगा गरीब की मदद के लिए, लोगों के काम के लिए। वक्फ बोर्ड के चेयरमैन ये जाकिर हुसैन इतना ही ज़रूरत है जितना के दिल में धड़कन की ज़रूरत है। सही।
ಚಿತ್ರದುರ್ಗದಲ್ಲಿ ಒಬ್ಬ ಚೇರ್ಮನ್ನಿಗೆ, ಚಿತ್ರದುರ್ಗ ಡಿಸ್ಟಿಕ್ ಚೇರ್ಮನ್ನಿಗೆ ಎಲ್ಲರೂ ಒಂದು 20 ಜನ ಆಕಾಂಕ್ಷಿಗಳು ಇದ್ದಾರೆ.
ಆಕಾಂಕ್ಷಿಗಳಿದ್ದಾರೆ.
ಅದ್ರಾಗೆ ನಮ್ಮ ಜಾಕೀರ್ ಹುಸೇನಿಗೆ ನಾವು ಪ್ರಯತ್ನ ಪಡ್ತಿದ್ದೀವಿ. ಅವ್ರಿಗೆ ಅವನಿಗೆ ಜಾಕೀರ್ ಹುಸೇನಿಗೆ ಸಿಕ್ಕಿದ್ರೆ ಒಳ್ಳೆಯದು. ಯಾಕಂದರೆ ಒಂದು ದುಡ್ಡು ಖರ್ಚು ಮಾಡಿದ್ರೆ ಆಗಲಿ ಎಲ್ಲದರಾಗಲಿ ಅವ್ನ ದುಡ್ಡು ತಿನ್ನೋದು ಅವನ ಹತ್ರ ಇದ್ದಿಲ್ಲ, ಯಾವುದೋ ಮಸೂದಿದಾಗಲಿ ಇದಿಲ್ಲ ನಮ್ಮ ಜಾಕೀರ್ ಹುಸೇನಿಗೆ. ಅದಕ್ಕೆ ನಾವು ಜಾಕೀರ್ ಹುಸೇನಿಗೆ ಸ್ವಲ್ಪ ಪ್ರಯತ್ನ ಪಡ್ತಿದ್ದೀವಿ. ನಮ್ಮ ಒಬ್ಬರು ಚೇರ್ಮನ್ ಸಾಹೇಬ್ರಿಗೂ ನಾವು ಮಾತಾಡಿಲ್ಲ, ಏನೋ ಮಾತಾಡಬೇಕು, ಯಾಕಂದರೆ ಅವ್ರಿಗೆ ಕೊಟ್ಟರೆ ಒಳ್ಳೇದು ಅಂತೇಳಿ. ಅದಕ್ಕೆ ನಮ್ಮ ಜಾಕೀರ್ ಹುಸೇನ್ ಸಾಹೇಬ್ರಿಗೆ ನಾವು ಕೊಳ್ಳೇಬೇಕು ಅಂತೇಳಿ ಇದು ಮಾಡಿದ್ದೀವಿ. ಯಾಕಂದರೆ ಅಲ್ಲಿ ಚಿತ್ರದುರ್ಗದಲ್ಲಿ ಅಲ್ಲಿ ಭಾಳ ಸಮಸ್ಯೆಗಳು ಇದ್ದಾರೆ ಸರ್, ಅಲ್ಲಿ ಭಾಳ ಇದ್ದಾವೆ, ಹೇಳಕ್ಕೆ ಬರಲ್ಲ, ಅದು ಭಾಳ ಇದ್ದಾವೆ.
ಏನೇನು ಸಮಸ್ಯೆಗಳಿದಾವೆ? ಸೊ ನೀವು
ಇವರು ರೀತಂದರೆ ಸ್ವಲ್ಪ ಸಮಸ್ಯೆಗಳು ಬಗೆಹರಿಸ್ಬೋದು ಅಂತ ನಮಗೆ ಒಂದು ನಂಬಿಕೆ ಇದೆ. ನಮ್ಮ ಜಾಕೀರ್ ಹುಸೇನ್ ಬಂದರೆ ಸ್ವಲ್ಪ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ, ಒಳ್ಳೇದಾಗುತ್ತೆ ಅಂತೇಳಿ ಇದು ಮಾಡ್ತೀವಿ. ಭಾಳ ಜನ ಇದ್ದಾರೆ, ಅದರದ್ದು ಜರ ನಮ್ಮ ಸ್ವಲ್ಪ ಇಷ್ಟಪಟ್ಟಿದ್ದು ಯಾರಿಗೆ ಅಂದರೆ ನಮ್ಮ ಜಾಕೀರ್ ಹುಸೇನಿಗೆ. ಅವರಿಗೆ ವಕ್ಫ್ ಬೋರ್ಡ್ ಚೇರ್ಮನ್ಗೆ ಮನವಿ ಕೊಟ್ಟಿದ್ದೀವಿ, ಸ್ವಲ್ಪ ನೋಡಿ ಡಿಸ್ಟ್ರಿಕ್ಟ್ ಚೇರ್ಮನ್ ಮಾಡಿ ಅಂತೇಳಿ ಮನವಿ ಮಾಡಿದ್ವಿ ನಾವು.
ಇವಾಗ
ಚಿತ್ರದುರ್ಗದಲ್ಲಿ ಏನಂದರೆ ಫಸ್ಟ್ ನಾವು ವಕ್ಫ್ ಬೋರ್ಡಿನ ಚೇರ್ಮನ್ ಮಾಡೋಕೆ ಇಷ್ಟಪಡ್ತಿದ್ವಿ. ಯಾಕಂದರೆ ಚೇರ್ಮನ್ಗಳು 4 ಜನ ಬಂದು ಹೋಗಿದ್ದಾರೆ ಚಿತ್ರದುರ್ಗ, ಏನೂ ಮಾಡಿಲ್ಲ. ನಾನು ನೋಡ್ದಂಗೆ ಹೋಗಾಯ್ತಲ್ಲ, ನಾನು ಜಯ ಕರ್ನಾಟಕ ಜಿಲ್ಲಾಧ್ಯಕ್ಷ ಆಗಿದ್ದೀನಿ, ವಿಜಯ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಆಗಿದ್ದೀನಿ. ಆದರೂ ಐತಲ್ಲ, ನಾನು ಚಿತ್ರದುರ್ಗದಲ್ಲಿ ಎಷ್ಟೈತಂತ ಹೇಳಿದ್ರೆ ನಮ್ಗೆ ಆಗ ಕಾರ್ಮಿಕ ಇದು ಜನಕ್ಕೆ ಆದಾಯ, ಆ ಆದಾಯ ಅವರಾಗಿ ಅವ್ರ ಉಪಯೋಗಿಸ್ಕೊಂತಾರಲ್ಲ, ಬೇರೆಯವ್ರಿಗೋಸ್ಕರ ಮಾಡ್ಕೊಡ್ತಾ ಇಲ್ಲ. ಅದೇ ನಮ್ಮ ಜಾಕೀರಿಗೆ ತಗೊಂಡು ಬಂದ್ರೆ ಐತಲ್ಲ, ಅವ್ನು 450 ಮನೆ ಕಟ್ಟಕ್ಕೆ ಮುಂದೆ ಬಂದಿದ್ದಾನೆ. ಅಂಥದಿನ್ನ ಭಾಳ ಏನು ಮಾಡ್ತಾನೆ ಅನ್ನೋದು ನಮಗೆ ಭಾಳ ಇದು ಧೈರ್ಯ ಐತೆ ಅವನ ಮೇಲೆ. ಅವ್ನು ಯಾಕಂದರೆ ದುಡ್ಡಿನ ಆಸೆ ಆದವನಲ್ಲ, ದುಡ್ಡು ತಿನ್ನೋನಲ್ಲ. ಅವನ ಬಗ್ಗೆ ಏನು ಹೇಳಿದ್ರು ನಾವು ಇಷ್ಟಪಡ್ತೀವಿ. ಯಾಕಂದರೆ ಅವನಿಗೆ ಸುಮಾರು ನಾವು 30-35 ವರ್ಷದಿಂದ ಜೊತೆಗಿದ್ದೀವಿ. ಅವನ ಜೊತೆಗಿದ್ದೀವಿ ಅಂದರೆ ನಾವು ಅವ್ರ ಸಂಘಟನೆ ಬೇರೆ, ನಮ್ಮ ಸಂಘಟನೆ ಬೇರೆ. ಕೆಲಸ ಮಾಡ್ತಾನಂತ ನಮಗೆ ಅದು ಇದೈತಿ. ಯಾಕಂದರೆ ನಾವು ಚಿತ್ರದುರ್ಗದಲ್ಲಿ ಇಷ್ಟೇ ಜನಕ್ಕೆ ನೋಡಿದ್ದೀವಿ, ಅಧ್ಯಕ್ಷರು ನೋಡಿದ್ದೀವಿ, ಎಲ್ಲ ಕಡೆ ನೋಡಿದ್ದೀವಿ. ಯಾರು ಮುಸ್ಲಿಮ್ಸ್ ಅವರಿಗೆ ಏನೂ ಉಪಯೋಗ ಮಾಡಿಲ್ಲ. ನಮ್ಮ ಆದಾಯ ಎಷ್ಟೈತೆ ಗೊತ್ತಾ ಚಿತ್ರದುರ್ಗದಲ್ಲಿ? ಒಂದಲ್ಲ, ಹೆಚ್ಚು ಕಡಿಮೆ ಐತಲ್ಲ, ಒಂದು ತಿಂಗಳಕ್ಕಂದ್ರೆ ಒಂದು 50-50 ಲಕ್ಷ ರೂಪಾಯಿ ಮೇಲೆ ಒಂದೊಂದು ಜಾಗದಾಗ ಬಾಡಿಗೆ ಬರುತ್ತೆ. ಆ ಬಾಡಿಗೆ ಐತಲ್ಲ ಮುಸ್ಲಿಮ್ಸಿಗೆ ಕೊಡಬೇಕಂತ ಯಾರ ಮನ್ಸಿನಾಗೂ ಇಲ್ಲ. ಅವ್ರವರೇ ಕೆಲಸ ಮಾಡ್ಕೊಂತ ಹೋಗಿ ಯಾರು ಮುಂದೆ ಬಂದು ಆಗಲಿ ಒಂದು ಎರಡು ಮದುವೆ ಮಾಡೋಣ, ಆ ದುಡ್ಡನ್ನ ಯಾರಿಗಾದ್ರೂ ಬಡವರಿಗೆ ಒಂದು ಏನಾದರೂ ಮಾಡೋಣ, ಒಂದು ಮೆಡಿಕಲ್ ಕ್ಯಾಂಪ್ ಮಾಡೋಣ, ಒಂದು ಮೆಡಿಕಲ್ ಹಾಸ್ಪಿಟ್ಲ್ ಮಾಡೋಣ, ಯಾರ ಮನ್ಸಿನಾಗೂ ಇಲ್ಲ. ಇದೇ ಜಾಕೀರ್ ಹುಸೇನ್ ಬಂದರೆ ನಾನು ಇವತ್ತು ಆಣೆ ಮಾಡ್ತೀನಿ ಮುಂದೆ ಮೆಡಿಕಲ್ ಈ ನಮ್ಮ ಕೈಯಿಂದ ಆದಷ್ಟು ಮೆಡಿಕಲ್ ಕ್ಯಾಂಪ್ಗಳು ಮಾಡಿ ಆ ಒಳ್ಳೇದಕ್ಕೆ ಜನಕ್ಕೆ ಒಳ್ಳೆ ಮಾಡೋದನ್ನ ಕೆಲಸವನ್ನು ಮಾಡ್ತೀವಿ ನಾವು. ಜಾಕೀರ್ಗೆ ಯಾಕೆ ಕಾರಣಕ್ಕೂ ಕೊಳ್ಳೇಬೇಕು. ಚಿತ್ರದುರ್ಗ ಇಲ್ಲಾಂದರೆ ಜೀವಮಾನದಾಗ ಯಾರು ಆಗ್ತಾರೆ ನಾವು ಚಾಲೆಂಜ್ ಮಾಡಿ ನೋಡ್ತೀವಿ. ಅಲ್ಲಿ ಒಬ್ಬರು ಚೇರ್ಮನ್ ಬೇರೆಯವ್ರಿಗೆ ಆಗಕ್ಕೆ ಕೊಡೋದಿಲ್ಲ. ಇದು ನಮ್ಮ ಚಾಲೆಂಜ್. ಜಾಕೀರ್ ಹುಸೇನಿಗೆ ಕೊಡಬೇಕು ಯಾಕೆ ಕಾರಣಕ್ಕೂ. ಯಾಕಂದರೆ ಕೆಲಸ ಅಷ್ಟು ಮಾಡಿದ್ದಾನೆ, ಈ ಟೈಮ್ ಅಷ್ಟು ದುಡ್ಡು ಹಾಕಿದ್ದಾನೆ ಅವನು. ಅದಕ್ಕೋಸ್ಕರ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊತಿದ್ದೀವಿ, ಅವರಿಗೆ ಮಾಡ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ. ನಯಾಸ್ ಅಂತ ಹೇಳಿ.
ಸರ್, ನಾವು
ಪ್ರೆಸೆಂಟ್ ಯಾರೂ ಇಲ್ಲ. ಮುಂದೆ ದಿನಗಳಿಗೆ ನಾವು ನಮ್ಮ ಕಾರ್ಪೆಂಟರ್ ಅಧ್ಯಕ್ಷರಾದ ಜಾಕೀರ್ ಹುಸೇನ್ ಅವರಿಗೂ ವಕ್ಫ್ ಬೋರ್ಡ್ ಅಧ್ಯಕ್ಷ ಮಾಡ್ಬೇಕಂತ ನಾವು ಹೋರಾಟ ಮಾಡ್ತಿದ್ದೀವಿ ಸರ್. ಎಲ್ಲ ಜಾಕೀರ್ ಹುಸೇನಿಗೆ ಕೊಟ್ಟರೆ ಎಲ್ಲ ಮಸ್ಜಿದ್ದು ಮತ್ತು ನಮ್ಮದು ಕಬ್ರಸ್ತಾನಿಂದ ಇರ್ಬೋದು, ಮದ್ರಸದ ಇರ್ಬೋದು, ಎಲ್ಲ ಒಂದೊಳ್ಳೆ ರೂಟಿಂದ ಕೆಲಸ ಮಾಡ್ತಾರಂತ ನಮ್ಮ ನಂಬಿಕೆ ಐತೆ. ನಾವೆಲ್ಲ ನಮ್ಮ ಜಬಿ ಅಣ್ಣ ಆಗಲಿ ನಾನಾಗಲಿ ಜಾಕೀರ್ ಹುಸೇನ್ ಸಾಹೇಬ್ರಿಗೆ ಅಧ್ಯಕ್ಷ ಪುಷ್ ಕೇಳ್ತಿದ್ದೀವಿ. ನಾವು ಅಲ್ಲಿ ಹುಸೇನ್ ಸಾಹೇಬ್ರಿಗೆ ಅದೇ ಹೇಳೋದು, ದಯವಿಟ್ಟು ನಮ್ಮ ಜಾಕೀರ್ ಹುಸೇನ್ ಸಾಹೇಬ್ರಿಗೆ ಅಧ್ಯಕ್ಷ ಮಾಡಿರಿ ಅಂತ ಮನವಿ ಮಾಡ್ತಿದ್ವಿ.
ಯಾರು ಬೇರೆ ಬೇರೆ ಯಾರ್ಯಾರು ಇದ್ದಾರೆ ಅದಕ್ಕೆ?
ಬೇರೆ ಬೇರೆ ಭಾಳ ಜನ ಇದ್ದಾರೆ.
ಹಾಂ.
ಸೂಕ್ತ ವ್ಯಕ್ತಿ ಅಂದರೆ ಜಾಕೀರ್ ಹುಸೇನ್ ಇದೆ ಸರ್. ಮತ್ತು ಅವ್ರ ಕೈಯಿಂದ ಖರ್ಚು ಮಾಡಿ ಏನಾರ ಮಾಡೋಕ್ಕೆ ಅವರಿಗೆ ದೇವರು ಶಕ್ತಿ ಕೊಟ್ಟಿದ್ದಾನೆ, ಎಲ್ಲ ಮಾಡೋಕ್ಕೆ ಶಕ್ತಿ ಕೊಟ್ಟಿದ್ದಾನೆ, ಮಾಡ್ತಾರೆ.
ಹಾಂ. ಸಮುದಾಯಕ್ಕೆ ಒಳ್ಳೆ
ಮುಂದೆ ಬರೋದ್ರಿಂದ ಮಾಡ್ತಾರೆ.
ನೀವೆಲ್ಲ ಸಪೋರ್ಟ್ ಮಾಡಬೇಕು.
ಸಪೋರ್ಟ್ ಮಾಡ್ತೀವಿ, ಕೊಳ್ಳೇಬೇಕಂತ ನಾವು ಜಮೀರ್ ಅಹಮದ್ ಸಾಹೇಬ್ರಿಗೆ ಮತ್ತು ಅಲ್ ಹುಸೇನಿ ಸಾಹೇಬ್ರಿಗೆ ಮನವಿ ಮಾಡ್ತಿದ್ವಿ ಸರ್. ಕೊಟ್ಟರೆ ಅವರಿಗೆ ಕೊಡ್ಬೇಕು ಅಷ್ಟೇ.
ಇನ್ನೂ ಬೇರೆ ಯಾರನ್ನು?
ಬೇರೆ ಜನ ಭಾಳ ಇದ್ದಾರೆ.
ಅದರಲ್ಲಿ ಸೂಕ್ತವಾದ ವ್ಯಕ್ತಿ.
ಸೂಕ್ತ ಅಂದರೆ ಹೇಳ್ಬಾರ್ದು, 102% ಒಳ್ಳೆಯ ವ್ಯಕ್ತಿ. ಕೈಯಿಂದ ದುಡ್ಡು ಖರ್ಚು ಮಾಡಿ ಬೇಕಾದರೆ ಏನು ಬೇಕಾದ್ರೂ ಮಾಡ್ಬೋದು, ಒಳ್ಳೆ ಕೆಲಸ ಮಾಡ್ತಾರೆ, ಸ್ವೀಕಾರ ಮಾಡ್ತಾರೆ.
ಸಮುದಾಯಕ್ಕೆ ಒಳ್ಳೆ ಯಾರು ಬಂದರೂ ಸ್ವೀಕಾರ ಮಾಡ್ತಾರೆ. ಸಮಸ್ಯೆ ಏನಾದಂದರೆ ಬಂದರೆ
ಸಮಸ್ಯೆ ಏನನ್ನ ಇರಲಿ ಜಾಕೀರ್ ಹುಸೇನ್ ಮಾಡ್ತಾರೆ. ಇಷ್ಟೇ ನಾವು ಹೇಳೋಕೆ ಇಷ್ಟೇ ಹೇಳ್ತೀವಿ ಸರ್.
ಸಮಸ್ಯೆ
ರಿಯಾಜ್ ಅಂತ, ಚಿತ್ರದುರ್ಗ
ಎಷ್ಟು ಜನದ ನಿಮ್ಮ ಸಮುದಾಯದಿಂದ ಎಷ್ಟು ಜನ ಈ ಬಗ್ಗೆ ಒಂದು ಹೋರಾಟ ಮಾಡ್ತಾ ಇದ್ದೀರಾ ಸರ್?
ಸರ್. ಇವ್ನು ನೋಡಿ ಸರ್, ಒಂದು 20,000 ರಿಂದ 30,000 ಜನ ಹೋರಾಟ ಮಾಡ್ತಿದ್ವಿ ಜಾಕೀರ್ ಹುಸೇನಿಗೆ ಕೊಡ್ರಿ ಅಂತ.
ಓಕೆ ಓಕೆ.
ಕೊಡಿ ಅಂತ.
ಡಿಸ್ಟಿಕ್ಕಿಂದ ಕೇಳ್ತಾರೆ ಸರ್. ಚಿತ್ರದುರ್ಗ ಡಿಸ್ಟಿಕ್ ಅಲ್ಲ, ಎಲ್ಲ ನಮ್ಮ ದುರ್ಗ ಡಿಸ್ಟಿಕ್ಕಿಂದ ಕೇಳ್ತಿದ್ದಾರೆ ಜಾಕೀರ್ ಹುಸೇನಿಗೆ ಮಾಡ್ರಿ ಅಂತ.
ನೀವು ವಕ್ಫ್ ಬೋರ್ಡ್ಗೆ ಏನಾದ್ರು ಮನವಿ ಏನಾದ್ರು ಮಾಡಿದ್ರ?
ಮಾಡಿ ಕೊಟ್ಟಿದ್ದು ಸರ್, ನಾನು ಮನವಿ ಕೊಟ್ಟಿದ್ರು.
ಕೊಟ್ಟಿದ್ರ? ಹಾಂ, ಏನಂತ ಹೇಳಿದಾರೆ?
ನಾವು ಅವ್ರು ಇನ್ನೂ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಹಾಂ.
ನಾವು ಮೀಟಿಂಗ್ನಾಗ ಬಂದಾಗ ಇಕ್ತೀವಿ ಹೆಸರು ಅಂತ ಹೇಳಿದರು.
ಅದು ಎಲ್ಲರೂ ಬರ್ತಿದ್ದಾರೆ, ಎಲ್ಲರೂ ಬರ್ತಿದ್ದಾರೆ. ಈಗ ನಮಗೆ ಅಧ್ಯಕ್ಷ ಮಾಡಿ, ನಮ್ಮ ಅಧ್ಯಕ್ಷ ಮಾಡಿ ಅಂತ.
ಎಲ್ಲರೂ ಬರ್ತಿದ್ದಾರೆ. ಒಂದು 20 ಜನ ಹಾಕಿದ್ದಾರೆ ಸರ್.
ಹ್ಞೂ
ವಕ್ಫ್ ಬೋರ್ಡ್ ಚೇರ್ಮನ್ಗೆ ಒಂದು 20 ಜನ ಹಾಕಿದ್ದಾರೆ.
ಹ್ಞೂ
ಸೂಕ್ತ ವ್ಯಕ್ತಿ ಅಂದರೆ ಜಾಕೀರ್ ಹುಸೇನ್,
ಹ್ಞೂ
ಮತ್ತು ಯಾರೂ ಸೂಕ್ತ ಇಲ್ಲ. ಅವರು ಏನು ಬೇಕು ಮಾಡೋಕ್ಕೆ ಸಿದ್ಧ. ಮಸೀದಿಗೆ, ಮದ್ರಸೆಗಳಿಗೆ, ಕಬ್ರಸ್ತಾನಿಗೆ ಊಟ ಹೋರಾಟ ಮಾಡಿ ನಮ್ಗೆ ಏನೇನು ಕೊಡ್ಬೇಕು, ಸೌಲಭ್ಯ ಇರ್ಬೇಕು, ಎಲ್ಲ ಜಾಕೀರ್ ಹುಸೇನ್ ಮಾಡ್ತಾರೆ ಸರ್.
ಹ್ಞೂ.
ಅಂದ್ರೆ ನಿಮ್ಮ ಸಂಪೂರ್ಣ ಸಮುದಾಯಕ್ಕೆ ಅವ್ರು ಬಂದ್ರೆ ನ್ಯಾಯ ಸಿಗುತ್ತೆ ಅಂತ ಒಂದು.
100% ನ್ಯಾಯ ಸಿಗ್ತದೆ ಸರ್, 100% ನ್ಯಾಯ ಸಿಗ್ತದೆ.